SSLCಯಲ್ಲಿ 625ಗೆ 620 ಸ್ಕೋರ್ ಮಾಡಿದ್ದೀನಿ.
298 ಅಂಕ ಬಂದಿದೆ.
574 ಬಂತು.
95% ತೆಗ್ದಿದ್ದೀನಿ.
ಈ ಸ್ಕಾಲರ್ಶಿಪ್ಪಿಂದ ನಮ್ಮ ಅಪ್ಪಂಗೂ ತುಂಬ ಹೆಲ್ಪ್ ಆಗುತ್ತೆ. ಅವರು ನನ್ನ ಕಾಲೇಜ್ ಫೀಸ್ ಕಟ್ಟೋಕ್ಕೆ ಈಸಿ ಆಗುತ್ತೆ. ನಾನೀಗ PCMC ತೊಗೊಂಡಿದ್ದೀನಿ, ಸಾಫ್ಟ್ವೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ.
ಡೈಲಿ ಅಪ್ಪನೇ ಸ್ಕೂಲಿಗೆ ಕರ್ಕೊಂಡು ಬರ್ತಿದ್ರು ನನ್ನ.
Namma Yatri ಅಂದರೆ ನಮ್ಗೆ ಇಷ್ಟು ಈ ಥರ ಅದ್ಧೂರಿಯಾಗಿ ಮಾಡ್ತಾರಂತ ಗೊತ್ತಿದ್ದಿಲ್ಲ.
ನಾವು ಓದಿಲ್ಲ ಅಂದ್ರೇನು ಮಕ್ಕಳಿಗೆ ಓದಿಸ್ಬೇಕಂತ ಇದೀವಿ, ಬಟ್ ಅದರಲ್ಲಿ ತುಂಬ ತುಂಬ ಫೀಸ್ ಎಲ್ಲ ಇರ್ತದೆ.
ಮುಂದೆ ನಾನು ಈ ಸ್ಕಾಲರ್ಶಿಪ್ನ ಎಜುಕೇಷನ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀನಿ.
ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ನಮ್ಮ ಯಾತ್ರೆಯಿಂದ.
ನನ್ನ ನೆಕ್ಸ್ಟ್ ಪ್ಲಾನ್ ಬಂದಿರೋದು ಇರೋದು UPSC clear ಮಾಡಬೇಕು ಅಂತ. UPSC clear ಮಾಡಿ IAS ಆಗಬೇಕು ಅಂತ ನನ್ನ ಡ್ರೀಮು.
ಈ ಥರ ಸ್ಕಾಲರ್ಶಿಪ್ ಸ್ಕೀಮ್ ಇದರಿಂದ ನಮ್ಮ ಆಟೋ ಡ್ರೈವರ್ಗಳಂತವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದರೆ ನಾವು ಕೂಡಿಟ್ಟಕ್ಕಾಗಿರಲ್ಲ ಅಮೌಂಟು.
Namma Yatri ಬಗ್ಗೆ ತುಂಬ ಗೌರವ ಇದೆ, ಅದನ್ನು ಇನ್ನೂ ಫಾಸ್ಟ್ ಮೂವಿಂಗ್ ಮಾಡಬೇಕು ಅನ್ನೋದು ನನ್ನ ಆಸೆ.
ನಮ್ಮ ಅಪ್ಪ ಫುಲ್ಲು ಆಟೋ ಡ್ರೈವರ್ ಅಲ್ಲ, ಫುಲ್ ಕದರ್ ಅಂತ ಎಲ್ಲ ಸ್ಕೂಲಲ್ಲೇ ಕೊಂಡು ಓಡಾಡ್ಬೋದು ಅಂತ ಇದಿದೆ. ಅವರು ಆಟೋ ಡ್ರೈವರ್ ಅನ್ನೋದು ನನಗೇನು ತುಂಬ ಏನು ಕೆಳಗಡೆ ಅನಿಸ್ತಾ ಇಲ್ಲ, ಎಲ್ಲರಿಗಿನ ಮೇಲೆ ಅನಿಸ್ತಿದೆ. ಆಮೇಲೆ ನಮ್ಮಪ್ಪ ನಂಗೆ ತುಂಬ ಕಷ್ಟಪಡ್ತಿರೋದು ನನಗೆ ಹೆಲ್ಪ್ ಮಾಡಿದೆ.
ಮತ್ತು ಒಂದು ಅಂದರೆ ನಮಗೆ ಈಗ ತುಂಬ ಹೆಲ್ಪ್ ಆಗ್ತಿದೆ. ನೀವು ಮಾಡ್ತಾ ಇರೋ ಸಹಾಯದಾನದಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂದ್ಕೊತೀನಿ.